ನಮಸ್ಕಾರ, chakravyuha ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ಈ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ಅಜೆಂಡಾ ಅಂದ್ರೇನು, ಪ್ರಪಗಾಂಡ ಅಂದ್ರೇನು ಅನ್ನೋದನ್ನ ನಮ್ಮ ಕೆಲವು ಮೀಡಿಯಾಗಳಿಂದ, ನಕಲಿ ಹಿಸ್ಟೋರಿಯನ್ಗಳಿಂದ, ಬುದ್ಧಿಜೀವಿಗಳಿಂದ ಕಲಿಬೇಕು. ನಮ್ಮ ಇತಿಹಾಸ ಪುಸ್ತಕಗಳು, ನಮ್ಮ ಮೀಡಿಯಾಗಳು, ನಮ್ಮ ಬುದ್ಧಿಜೀವಿಗಳು ಇಷ್ಟೂ ದಿನಗಳಲ್ಲಿ ಹೈಲೈಟ್ ಮಾಡ್ತಾ ಬಂದಿರೋದು ಡಾಕ್ಟರ್ babasahebambedkar ಅವರಿಗೆ ಹಿಂದುತ್ವದ ವಿರುದ್ಧ ಏನ್ ತಕರಾರು ಇತ್ತು ಅನ್ನೋದನ್ನ ಮಾತ್ರ. ಆದ್ರೆ ಅಂಬೇಡ್ಕರ್ ಅವರು ಇಸ್ಲಾಂ ವಿರುದ್ಧ ಆಡಿರೋ ಮಾತುಗಳನ್ನ, ಇಸ್ಲಾಂನಲ್ಲಿ ಇರೋ ಆಕ್ಷೇಪಣೆಗಳ ಬಗ್ಗೆ ಮಾತಾಡಿರೋದನ್ನ ಯಾವತ್ತಿಗೂ ಜನಕ್ಕೆ ತಿಳಿಸ್ಲೇ ಇಲ್ಲ. ನಾನು ಹಿಂದುವಾಗಿ ಹುಟ್ಟಿರೋದು ಹೌದು, ಆದ್ರೆ ನಾನು ಹಿಂದುವಾಗಿ ಸಾಯೋದಿಲ್ಲ. ಒಂದು ವೇಳೆ ಭಾರತ ಹಿಂದೂ ರಾಷ್ಟ್ರ ಆಗೋದು ಅನಿವಾರ್ಯ ಅಂತಾದ್ರೆ ಅದಕ್ಕಿಂತ ದುರಂತ ಇನ್ನೊಂದಿಲ್ಲ. ಇದು babasahebambedkar ಅವರ ಮಾತಾಗಿತ್ತು. ನಿಜಾನಾ? ಯಾರಿಗೊತ್ತು? ಇತಿಹಾಸ ಏನ್ ಹೇಳಿದೆಯೋ ಅದನ್ನ ನಾವು ನಂಬಲೇಬೇಕಲ್ವಾ? ಸೊ ಅಂಬೇಡ್ಕರ್ ಅವರು ಹಿಂದುತ್ವದ ವಿರೋಧಿ ಅನ್ನೋದನ್ನ ನಂಬಿಸಿ ನಂಬಿಸಿ ಈಗ ನಾವು ಜೈ ಭೀಮ್ ಜೈ ಮೀಮ್ ಅನ್ನೋ ಸ್ಲೋಗನ್ ಕೇಳೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ. ಎಸ್, ಅಸಾದುದ್ದೀನ್ ಓವೈಸಿ, ಚಂದ್ರಶೇಖರ್ ರಾವಣ್ ಅಂಥವರು ಈಗ ಹಿಂದೂ ದಲಿತರನ್ನ ಮತ್ತು ಮುಸ್ಲಿಮರನ್ನ ಒಗ್ಗೂಡಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅರ್ಥಾತ್ ಪರೋಕ್ಷವಾಗಿ ಮತಾಂತರಕ್ಕೆ ಕೈ ಹಾಕಿದ್ದಾರೆ. ಮೇಲ್ಜಾತಿಯ ಹಿಂದೂಗಳು ಮುಸಲ್ಮಾನರನ್ನ ಮತ್ತು ಹಿಂದೂ ದಲಿತರನ್ನ ತುಂಬಾ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ದಾರೆ. ಹೀಗಾಗಿ ಹಿಂದೂ ದಲಿತ್ಸ್ ಮತ್ತು ಮುಸ್ಲಿಮ್ಸ್ ಒಂದಾಗಬೇಕು ಅಂತ ಇವರು ಜೈ ಭೀಮ್ ಜೈ ಮೀಮ್ ಅನ್ನೋ ಸ್ಲೋಗನ್ಗೆ ಚಾಲನೆ ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಈ ಮೋಸದ ಮಿಷನರಿ ವರ್ಕ್ನಿಂದ ಗುಜರಾತ್ನಲ್ಲಿ ಈಗಾಗಲೇ ಹಿಂದೂ ದಲಿತರನ್ನ ಮುಸಲ್ಮಾನರ ಜೊತೆ ಸೇರಿಸೋ ಕೆಲಸ ಶುರು ಆಗ್ಬಿಟ್ಟಿದೆ. ವೀಕ್ಷಕರೇ, ಸ್ಕೂಲು, ಕಾಲೇಜು ಅಥವಾ ಮೀಡಿಯಾಗಳಲ್ಲಿ ನಮ್ಮ ಮನೆ ಮಕ್ಕಳಿಗೆ, ಸ್ಟೂಡೆಂಟ್ಗಳಿಗೆ ಓದೋಕೆ ಸಿಕ್ಕಿರೋದು ಅಂಬೇಡ್ಕರ್ ಅವರ ಪೂರ್ತಿ ವಿಚಾರ ಅಲ್ಲ, ಅಪೂರ್ಣ ವಿಚಾರಗಳು ಮಾತ್ರ. ಇನ್ನರ್ಧದಷ್ಟು ವಿಚಾರಗಳನ್ನ ಬೇಕಂತಾನೆ ಬಚ್ಚಿಡ್ತಾರೆ ಈ ಜಾಣ ಹಿಸ್ಟೋರಿಯನ್ಸ್. ಏನನ್ನ ಮುಚ್ಚಿಟ್ಟಿದ್ದಾರೆ? ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಇಸ್ಲಾಂ ಮತ್ತು ಮುಸ್ಲಿಂ ಸಮಾಜದ ಬಗ್ಗೆ ಇದ್ದ ಅಭಿಪ್ರಾಯಗಳನ್ನ. ಹೌದು, ಇದನ್ನ ಯಾವ ಪುಸ್ತಕ ಕೂಡ ತಿಳಿಸ್ಲೇ ಇಲ್ಲ.
ಈಗ ಇವರು ಬಚ್ಚಿಟ್ಟಿದ್ದ ಅಂಬೇಡ್ಕರ್ ವಿಚಾರಗಳು ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ವೀಕ್ಷಕರೇ, ಸಂಕ್ಷಿಪ್ತವಾದ ಇಂಥ ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಹೋಗ್ತೀನಿ. Doctor B R Ambedkar, Baba Saheb Ambedkar ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮಧ್ಯಪ್ರದೇಶದ ಮೌ ಗ್ರಾಮದಲ್ಲಿ. ಅಂಬೇಡ್ಕರ್ ತಂದೆ ಹೆಸರು ರಾಮ್ಜಿ ಸಕ್ಪಾಲ್, ತಾಯಿ ಭೀಮಾಬಾಯಿ. ಅವರ ತಂದೆ ತಾಯಿಗೆ ಅಂಬೇಡ್ಕರ್ ಹದಿನಾಲ್ಕನೇ ಮಗು. ಆ ಮನೆಯಲ್ಲಿ ಅವರೇ ಅತ್ಯಂತ ಚಿಕ್ಕವರು. ಅಂಬೇಡ್ಕರ್ ಅವರು ಮಹಾರ್ ಅನ್ನೋ ಸಮುದಾಯಕ್ಕೆ ಸೇರಿದವರು. ಈಗ ಅದನ್ನ ದಲಿತ ಅಥವಾ ಪರಿಶಿಷ್ಟ ಜಾತಿ ಅಂತ ಪರಿಗಣಿಸಲಾಗುತ್ತೆ. ನಿಜ, ಅಂಬೇಡ್ಕರ್ ಅವರ ಮೇಲೆ ಜಾತಿ ಕಾರಣದಿಂದ ಸಾಕಷ್ಟು ದೌರ್ಜನ್ಯ ನಡೆದಿತ್ತು. ಶಾಲೆಯಲ್ಲಿ ಎಲ್ಲ ಮಕ್ಕಳ ಜೊತೆ ಕೂರೋಕೆ ಅವಕಾಶ ಇರ್ತಿರ್ಲಿಲ್ಲ. ಎಲ್ಲರೂ ಕುಡಿಯೋ ನೀರನ್ನ ಕುಡಿಯೋ ಹಾಗೆ ಇರ್ಲಿಲ್ಲ. ಹೀಗೆ ಒಂದಲ್ಲ ಎರಡಲ್ಲ, ಹೆಜ್ಜೆ ಹೆಜ್ಜೆಗೂ ಜಾತಿ ತಾರತಮ್ಯವನ್ನ ಅನುಭವಿಸಿದ್ರು babasaheb ಅಂಬೇಡ್ಕರ್ ಅವರು. ಬಸ್ ಹತ್ತೋಕೆ ಅವಕಾಶ ಕೊಡ್ತಾ ಇರ್ಲಿಲ್ಲ. ಸಂಸ್ಕೃತ ಕಲಿಯೋ ಆಸೆ ಇದೆ ಅಂದ್ರೆ ಶೂದ್ರರಿಗೆ ಕಲಿಸೋದಿಲ್ಲ ಅಂತ ಅವರನ್ನ ದೂರ ಇಡ್ತಾರೆ. ಇಂಥ ಸಾಕಷ್ಟು ವಿಚಾರಗಳಿಂದ ನೊಂದಂತಹ ಅಂಬೇಡ್ಕರ್ ಅವರಿಗೆ ಹಿಂದೂ ಧರ್ಮದಲ್ಲಿ ಏನೂ ಪಾಸಿಟಿವ್ಗಳೇ ಇಲ್ಲ ಅನ್ನೋದಕ್ಕೆ ಶುರುವಾಗುತ್ತೆ. ಮನುಸ್ಮೃತಿಯನ್ನ ಪ್ರಶ್ನಿಸಬೇಕು ಅಂತ ಜನರನ್ನ ಪ್ರಚೋದಿಸ್ತಾರೆ. ಹಿಂದೂ ಧರ್ಮ ತುಂಬಾ ಸಂಕುಚಿತ ಭಾವನೆ ಹೊಂದಿದೆ ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ವೀಕ್ಷಕರೇ, ಅಂಬೇಡ್ಕರ್ ಅವರ ಈ ವಿಚಾರಗಳನ್ನ ದೇಶದಾದ್ಯಂತ ಹರಡೋ ಈ ಅಜೆಂಡಾ ವ್ಯಕ್ತಿಗಳು ಅಂಬೇಡ್ಕರ್ ಅವರ ಇನ್ನೊಂದು ಬಹು ಮುಖ್ಯವಾದ ಮಾತನ್ನ ಬೇಕಂತಾನೆ ಮುಚ್ಚಿಡ್ತಾರೆ. ಏನದು? ಹಿಂದೂ ಧರ್ಮದಲ್ಲಿ ಸುಧಾರಣೆಗೆ ಅವಕಾಶ ಇದೆ, ಇಲ್ಲಿ ಬದಲಾವಣೆಗೆ ಮುಕ್ತವಾದ ವಾತಾವರಣ ಇದೆ, ಎಲ್ಲದಕ್ಕೂ ಹೊಂದಿಕೊಳ್ಳೋ ಮನೋಭಾವ ಹಿಂದೂ ಧರ್ಮದಲ್ಲಿದೆ. ಆದ್ರೆ ಆ ವೈಶಾಲ್ಯ ಮತ್ತು ಪ್ರಬುದ್ಧತೆ ಇಸ್ಲಾಂ ಧರ್ಮದಲ್ಲಿಲ್ಲ ಅನ್ನೋದನ್ನು ಅಂಬೇಡ್ಕರ್ ಅವರೇ ಹೇಳಿದ್ದಾರೆ. ಅಂಬೇಡ್ಕರ್ ಹೇಳ್ತಾರೆ, ಮುಸಲ್ಮಾನ ಸಮುದಾಯದಲ್ಲಿ ಇಲ್ಲಿ ತನಕ ಯಾರೊಬ್ರು ತಮ್ಮ ಧರ್ಮದಲ್ಲಿರೋ ಮೌಢ್ಯಗಳ ವಿರುದ್ಧ, ಪಿಡುಕುಗಳ ವಿರುದ್ಧ ಧ್ವನಿ ಎತ್ತಿಲ್ಲ, ಆಂದೋಲನ ಮಾಡಿಲ್ಲ, ಮಾಡೋದು ಇಲ್ಲ, ಅಫ್ಕೋರ್ಸ್ ಮಾಡೋಕೆ ಅವಕಾಶ ಸಿಗೋದೂ ಇಲ್ಲ. ಆದ್ರೆ ಹಿಂದೂ ಧರ್ಮದಲ್ಲಿ ಆ ಸ್ವಾತಂತ್ರ್ಯ ಇದೆ, ಇಲ್ಲಿ ಪ್ರಶ್ನಿಸೋದಕ್ಕೆ ಅವಕಾಶ ಇದೆ, ಇಲ್ಲಿನ ತಪ್ಪುಗಳನ್ನ ಎತ್ತಿ ತೋರಿಸೋಕೆ, ತಿದ್ದೋಕೆ ಅವಕಾಶ ಇದೆ. ಆದ್ರೆ ಇಸ್ಲಾಂನಲ್ಲಿ ಇಲ್ಲ. ನೋಡಿ, ಅಂಬೇಡ್ಕರ್ ಹೇಳಿರೋ ಈ ಮಾತನ್ನ ಯಾವತ್ತಾದ್ರೂ ರಾಜಕಾರಣಿಗಳಾಗ್ಲಿ ಬುದ್ಧಿಜೀವಿಗಳಾಗ್ಲಿ ಉಲ್ಲೇಖ ಮಾಡ್ತಾರಾ? ಇಲ್ಲ.
ಅದು ಬಿಡಿ, ಅಂಬೇಡ್ಕರ್ ಮುಕ್ತವಾಗಿ ಹೇಳ್ಕೊಂಡಿದ್ರು, ನನ್ನ ಮೇಲೆ ಜಾತಿ ವಿಚಾರವಾಗಿ ದೌರ್ಜನ್ಯ, ನಿಂದನೆ ಎಲ್ಲ ನಡೆದಿದ್ದು ನಿಜ, ಆದ್ರೆ ಮೇಲ್ಜಾತಿಯ ಹಲವಾರು ಜನ ನನ್ನ ಜೊತೆ ಚೆನ್ನಾಗಿ ಕೂಡ ಇದ್ರು. ಬ್ರಾಹ್ಮಣ ಜಾತಿಯ ಟೀಚರ್ಗಳು ಕೆಲವರು ನನ್ನನ್ನ ಚೆನ್ನಾಗಿ ನೋಡ್ಕೊಂಡಿದ್ರು. ಮಹದೇವ್ ಅನ್ನೋ ಬ್ರಾಹ್ಮಣ ಗುರುಗಳೊಬ್ರು ನನ್ನ ಜೊತೆ ಊಟ ಸಹ ಹಂಚ್ಕೊಂಡು ತಿಂತಾ ಇದ್ರು. ನನ್ನ ಹೆಸರನ್ನ ಅಂಬಾ ವಾಡೇಕರ್ ಅಂತ ಇದ್ದಿದ್ದನ್ನ ಅಂಬೇಡ್ಕರ್ ಅಂತ ಬದಲಿಸಿದ್ದು ಅವರೇ ಅಂತ ಮುಕ್ತವಾಗಿ ಹೇಳ್ಕೊಂಡಿದ್ರು ಅಂಬೇಡ್ಕರ್ ಅವರು. ಆದ್ರೆ ಬ್ರಾಹ್ಮಣರ ವಿರುದ್ಧ ದ್ವೇಷ ಬಿತ್ತೋ ಕೆಟ್ಟ ಬುದ್ಧಿ ಇರೋ ಬುದ್ಧಿಜೀವಿಗಳು ಮಾತ್ರ ಇಂಥ ಸಾಮರಸ್ಯದ ಸತ್ಯವನ್ನ ಮುಚ್ಚಿಡ್ತಾನೇ ಬಂದ್ರು. ಅಂಬೇಡ್ಕರ್ ಅವರಿಗೆ ಬ್ರಾಹ್ಮಣರಿಂದ ಬರೀ ಅನ್ಯಾಯ ನೋವೇ ಆಗಿದ್ವು ಅಂತ ಬಿಂಬಿಸ್ತಾ ಬಂದ್ರು. ಈಗ ಇವರೆಲ್ಲ ಸಂಸ್ಕೃತ ಭಾಷೆಯನ್ನ ಮೂಲೆಗುಂಪು ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರಲ್ವಾ, ಅದು ಬ್ರಾಹ್ಮಣರ ಭಾಷೆ ಅಂತ. ಆದ್ರೆ ಅಂಬೇಡ್ಕರ್ ಅವರು ಸಂಸ್ಕೃತವನ್ನ ರಾಷ್ಟ್ರ ಭಾಷೆ ಮಾಡಬೇಕು ಅನ್ನೋ ಅಭಿಲಾಷೆ ಹೊಂದಿದ್ರು ಗೊತ್ತಾ? ಹೌದು, ಅಂಬೇಡ್ಕರ್ ಅವರಿಗೆ ಬಾಲ್ಯದಲ್ಲಿ ಸಂಸ್ಕೃತ ಕಲಿಯೋ ಅವಕಾಶ ಸಿಕ್ಕಿಲ್ಲದೆ ಇರಬಹುದು, ಆದ್ರೆ ಅವರು ಆ ಭಾಷೆಯನ್ನ ಪರ್ಷಿಯನ್ ಭಾಷೆಗಿಂತ ಗ್ರೇಟ್ ಅಂತ ಪರಿಗಣಿಸಿದ್ರು. ಇಡೀ ದೇಶದಲ್ಲಿ ಸಂಸ್ಕೃತವೇ ಪ್ರಧಾನ ಭಾಷೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ರು. ವೀಕ್ಷಕರೇ, ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುಟ್ಟು ಹಾಕಿದ್ದು ನಿಜಾನೋ ಸುಳ್ಳೋ ಅನ್ನೋ ಪ್ರಶ್ನೆ ಇವತ್ತಿಗೂ ಇದೆ. ಅದು ನಿಜಾನೇ. ಹಿಂದೂ ಧರ್ಮದಲ್ಲಿ ಸುಧಾರಣೆ ತರಬೇಕು, ದಲಿತರಿಗೂ ದೇವಸ್ಥಾನಗಳಲ್ಲಿ ಪ್ರವೇಶ ಸಿಗ್ಬೇಕು, ಹೀಗೆಲ್ಲ ಸುಮಾರು ವಿಚಾರಗಳನ್ನ ಆಚರಣೆಗೆ ತರೋಕೆ ಬಾಬಾ ಸಾಹೇಬ್ರು ಪ್ರಯತ್ನ ಪಟ್ಟಿದ್ದು ಹೌದು. ಆದ್ರೆ ಆ ಕಾಲಘಟ್ಟದಲ್ಲಿ ಅದು ಸಾಧ್ಯ ಆಗ್ಲಿಲ್ಲ. ಅದೇ ಬೇಸರದಲ್ಲಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಹಾಡ್ ಸತ್ಯಾಗ್ರಹ ಅಂತ ಶುರು ಮಾಡ್ತಾರೆ. ಮನುಸ್ಮೃತಿಯನ್ನ ಸುಟ್ಟು ಹಾಕ್ತಾರೆ. ಅಷ್ಟೇ ಅಲ್ಲ, ನಾನು ಹಿಂದೂ ಧರ್ಮದಿಂದ ಹೊರಗೆ ಹೋಗ್ತಾ ಇದ್ದೀನಿ ಅಂತ ಅನೌನ್ಸ್ ಕೂಡ ಮಾಡ್ಬಿಡ್ತಾರೆ. ನಾನು ಹಿಂದೂವಾಗಿ ಹುಟ್ಟಿರೋದು ಹೌದು, ಆದ್ರೆ ಹಿಂದೂವಾಗಿ ಸಾಯೋದಿಲ್ಲ ಅಂತ ದೊಡ್ಡ ಧ್ವನಿಲಿ ಘೋಷಿಸ್ತಾರೆ. ಅಂಬೇಡ್ಕರ್ ಅವರ ಬದುಕು ಮತ್ತು ಅವರ ನಿರ್ಧಾರಗಳು ಭಾರತದ ಭವಿಷ್ಯದ ಮೇಲೆ ಅತಿ ದೊಡ್ಡ ಪರಿಣಾಮ ಬೀರಿರೋದಂತೂ ಸತ್ಯ. ಅದನ್ನು ನಾವು ಒಪ್ಕೊಳ್ಳೇಬೇಕು. ಅಷ್ಟೇ ಅಲ್ಲ, ಇವತ್ತು ಪ್ರಧಾನಿ ಮೋದಿಜಿ ಸಹ ಅಂಬೇಡ್ಕರ್ ಅವರ ಆದರ್ಶಗಳನ್ನ ಇಟ್ಕೊಂಡು ದೇಶದಲ್ಲಿರೋ ಹಿಂದೂಗಳನ್ನ ಒಗ್ಗೂಡಿಸ್ಕೊಂಡು ನಡೀತಾ ಇದ್ದಾರೆ. ರಾಮ ಮಂದಿರ ಆಗ್ಲಿ, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿದ್ದೇ ಆಗ್ಲಿ, ಉಜ್ವಲ, ಮುದ್ರಾ, ಹೀಗೆ ಯಾವುದೇ ಎಕನಾಮಿಕ್ ಸ್ಕೀಮ್ಗಳೇ ಆಗ್ಲಿ, ಇವೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ತ ಹಿಂದೂಗಳನ್ನ ಒಗ್ಗೂಡಿಸ್ತಾ ಇದೆ.
ಆದ್ರೆ ಅಂಬೇಡ್ಕರ್ ಅವರ ಆದರ್ಶಗಳಿಂದ ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ತಿರೋ ಹಾಗೆ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗ್ತಾ ಇದೆ. ಮೋದಿಜಿ ತರಹ ರಾಷ್ಟ್ರೀಯವಾದಿಗಳು ಅಂಬೇಡ್ಕರ್ ವಾದವನ್ನ ಪಾಸಿಟಿವ್ ಆಗಿ ದೇಶದ ಪ್ರಗತಿಗೋಸ್ಕರ ಬಳಸ್ತಾ ಇದ್ರೆ, ದೇಶವನ್ನ ಒಗ್ಗೂಡಿಸೋದಕ್ಕೆ ಬಳಸ್ತಾ ಇದ್ರೆ, ಅಸಾದುದ್ದೀನ್ ಓವೈಸಿ, ಡಿಎಂಕೆ ಪಕ್ಷದ ಎ ರಾಜಾ ತರದವರು ಅಂಬೇಡ್ಕರ್ ಅವರ ಮಾತುಗಳನ್ನ ಈ ದೇಶದಲ್ಲಿ ಒಡಕು ಮೂಡಿಸೋದಕ್ಕೆ, ದ್ವೇಷ ಬಿತ್ತೋದಕ್ಕೆ ಬಳಸ್ತಾ ಇದ್ದಾರೆ. ಜಾತಿ ಜಾತಿಗಳ ಮಧ್ಯ ವೈಷಮ್ಯ ಸೃಷ್ಟಿ ಮಾಡೋದಕ್ಕೆ ದುರ್ಬಳಕೆ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರನ್ನ ಹಿಂದೂ ವಿರೋಧಿ ಅಂತ ಬ್ರ್ಯಾಂಡ್ ಮಾಡೋ ಇವರ ಹುನ್ನಾರ ಅರ್ಥ ಆಗ್ಬೇಕು ಅಂದ್ರೆ ನೀವು ಇನ್ನು ಮುಂದೆ ನಾನು ಹೇಳೋ ವಿಷಯಗಳನ್ನ ಗಮನ ಇಟ್ಟು ಕೇಳಬೇಕು. ಹಿಂದುತ್ವ ಜನರನ್ನ ಒಡೆಯುತ್ತೆ, ಇಸ್ಲಾಂ ಜನರನ್ನ ಬೆಸೆಯುತ್ತೆ ಅನ್ನೋ ಮಾತು ನಿಜ ಅಲ್ಲ, ಇದು ಅರ್ಧ ಸತ್ಯ ಅಂತ ನೇರವಾಗಿ ಹೇಳಿದ್ರು ಅಂಬೇಡ್ಕರ್ ಅವರು. ಮುಸ್ಲಿಂ ಸಮುದಾಯದಲ್ಲಿ ಹಿಂದೂ ಸಮಾಜದಲ್ಲಿ ಇರೋದಕ್ಕಿಂತ ಜಾಸ್ತಿನೇ ಸಮಸ್ಯೆಗಳಿವೆ ಅನ್ನೋ ಮಾತನ್ನ ಖುದ್ದು ಬಾಬಾ ಸಾಹೇಬ್ರೆ ಹೇಳಿದ್ರು. ಒಬ್ಬ ಮುಸ್ಲಿಂ ಯಾವತ್ತೂ ಒಬ್ಬ ಹಿಂದೂ ಪರವಾಗಿ ಮುಸ್ಲಿಂ ವಿರುದ್ಧ ಧ್ವನಿ ಎತ್ತೋದಿಲ್ಲ. ಬಂಡವಾಳಶಾಹಿ ವಿರೋಧಿ ಪ್ರತಿಭಟನೆಯಲ್ಲಿ ಮುಸಲ್ಮಾನ ಕಾರ್ಮಿಕರು ಹಿಂದೂ ಕಾರ್ಮಿಕರ ಜೊತೆ ಕೈ ಜೋಡಿಸೋದಿಲ್ಲ. ಮುಸಲ್ಮಾನರು ಯಾವತ್ತೂ ಭಾರತವನ್ನ ತನ್ನ ತಾಯ್ನಾಡು ಅನ್ನೋದನ್ನ ಒಪ್ಪೋದಿಲ್ಲ. ಇಸ್ಲಾಂ ಧರ್ಮವನ್ನ ಬೆಳೆಸೋದಕ್ಕೆ ಅವರು ಜಿಹಾದ್ ಮಾಡೋಕ್ಕೂ ಹಿಂದು ಮುಂದೆ ನೋಡೋದಿಲ್ಲ. ಮುಸಲ್ಮಾನರು ಪ್ರಜಾಪ್ರಭುತ್ವ, ದೇಶಭಕ್ತಿ ಇದೆಲ್ಲದಕ್ಕಿಂತ ಶರಿಯಾ ಕಾನೂನನ್ನೇ ಹೆಚ್ಚು ಗೌರವಿಸ್ತಾರೆ. ಸ್ನೇಹಿತರೆ, ಇದೆಲ್ಲ ಅಂಬೇಡ್ಕರ್ ಅವರೇ ಹೇಳಿರೋ ಮಾತುಗಳು, ಬಚ್ಚಿಟ್ಟಿರೋ ಇತಿಹಾಸದ ಸಾಲುಗಳು, ಹೌದಲ್ವಾ? ಈಗ್ಲೂ ಕೂಡ ಮುಸ್ಲಿಮರಿಗೆ ವಂದೇ ಮಾತರಂ ಹೇಳೋದಕ್ಕೆ ಇಷ್ಟ ಇಲ್ಲ. ಭಾರತ್ ಮಾತಾ ಕಿ ಜೈ ಅನ್ನೋದು ಕೋಮುವಾದ ಅಂತಾರೆ ಇಲ್ಲಿರೋ ಮುಸಲ್ಮಾನರು. ವಂದೇ ಮಾತರಂ ಹೇಳಿದ್ರೆ ಫತ್ವಾ ಹೊರಡಿಸ್ತಾರೆ. ಅಂಬೇಡ್ಕರ್ ಅವರು ಇದೇ ಕಾರಣಕ್ಕೆ ಮುಸಲ್ಮಾನರನ್ನ ಸೇನೆಯಲ್ಲಿ ಇಟ್ಕೊಳ್ಳೋ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾರೆ. ಮುಸಲ್ಮಾನರು ಯುರೋಪಿಯನ್ ದಂಡನಾಯಕನ ಮಾತನ್ನ ಬೇಕಾದ್ರೆ ಪಾಲಿಸ್ತಾರೆ, ಆದ್ರೆ ಒಬ್ಬ ಹಿಂದೂ ಸೇನಾ ನಾಯಕನ ಮಾತಿಗೆ ತಲೆಬಾಗೋದಿಲ್ಲ. ಸೊ ಬೈ ಚಾನ್ಸ್ ಮುಸಲ್ಮಾನ ದೇಶಗಳೇನಾದ್ರೂ ಭಾರತದ ವಿರುದ್ಧ ದಂಡೆತ್ತಿ ಬಂದ್ರೆ, ಯುದ್ಧ ನಡೆದ್ರೆ ಮುಸಲ್ಮಾನರು ಭಾರತದ ಪರ ಪ್ರಾಮಾಣಿಕವಾಗಿ ಹೋರಾಡ್ತಾರೆ ಅನ್ನೋದನ್ನ ನಂಬೋಕ್ಕಾಗಲ್ಲ ಅಂತ ಅಂಬೇಡ್ಕರ್ ತಮ್ಮ ಅನುಮಾನ ವ್ಯಕ್ತಪಡಿಸ್ತಾರೆ. ಘಜ್ನಿ, ಘೋರಿ, ತೈಮೂರ್ ಇವರೆಲ್ಲ ಭಾರತಕ್ಕೆ ಬಂದಿದ್ದು ಬರೀ ಲೂಟಿ ಹೊಡೆಯಕ್ಕಲ್ಲ, ಭಾರತದಲ್ಲಿರೋ ಮುಸ್ಲಿಂ ಕಾಫಿರರನ್ನ ಕೊಲ್ಲೋದು ಅವರ ಉದ್ದೇಶ ಆಗಿತ್ತು ಹಾಗೂ ಇಸ್ಲಾಂ ಧರ್ಮವನ್ನ ಬಿತ್ತೋದು ಅವರ ಗುರಿ ಆಗಿತ್ತು ಅಂತ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ.
ಇದೆಲ್ಲ ಬಿಡಿ, ಈಗ ತುಂಬಾ ಚರ್ಚೆಯಲ್ಲಿರೋ ಹಿಜಾಬ್ ವಿಚಾರದ ಬಗ್ಗೆ ಕೂಡ ಅಂಬೇಡ್ಕರ್ ಆ ಕಾಲದಲ್ಲೇ ತಮ್ಮ ಬಲವಾದ ಅಭಿಪ್ರಾಯವನ್ನ ಮಂಡಿಸಿದ್ರು. ಹಿಜಾಬ್ ಅನ್ನೋದು ಮುಸಲ್ಮಾನ ಹೆಣ್ಣು ಮಕ್ಕಳು ಇನ್ನಷ್ಟು ಮತ್ತಷ್ಟು ಹಿಂದುಳಿಯೋ ಹಾಗೆ ಆಗ್ತಾ ಇದೆ, ಇದೊಂದು ಅತ್ಯಂತ ಕೆಟ್ಟ ಪದ್ಧತಿ ಅಂತ ಬಾಬಾ ಸಾಹೇಬ್ರು ಆ ಜಮಾನದಲ್ಲೇ ಖಂಡಿಸಿದ್ರು. ಹಿಜಾಬ್ ಅನ್ನೋದು ಹೆಣ್ಣು ಮಕ್ಕಳ ಮೇಲೆ ಸಾಮಾಜಿಕ ಪರಿಣಾಮ ಬೀರೋದು ಮಾತ್ರ ಅಲ್ಲ, ಅವರ ಆರೋಗ್ಯದ ಮೇಲೂ ಅಡ್ಡ ಪರಿಣಾಮ ಆಗತ್ತೆ ಅಂದಿದ್ರು ಅಂಬೇಡ್ಕರ್ ಅವರು. ಇಸ್ಲಾಂ ಮೂಲಭೂತವಾದಿಗಳ ಬಗ್ಗೆ ಕೂಡ ತುಂಬಾ ಗಟ್ಟಿಯಾದ ಧ್ವನಿಲಿ ಮಾತಾಡಿದ್ರು ಅಂಬೇಡ್ಕರ್ ಮಾತ್ರ. ಇಸ್ಲಾಂನಲ್ಲಿ ಬೇಕಂತಲೇ ಕೆಲವು ತಮ್ಮ ಧರ್ಮದ ಜನರನ್ನ ಧರ್ಮಾಂಧತೆಯಲ್ಲಿ ಇರೋ ಹಾಗೆ ಮಾಡ್ತಾ ಇದ್ದಾರೆ. ಇಸ್ಲಾಂನಲ್ಲಿ ಗೋಹತ್ಯೆ ಮಾಡಬೇಕು ಅಂತ ಎಲ್ಲೂ ಬರ್ದಿಲ್ಲ, ಆದ್ರೂ ಹಿಂದೂಗಳನ್ನ ನೋಯಿಸ್ಬೇಕು ಅಂತಾನೆ ಗೋಹತ್ಯೆಗೆ ಪ್ರಚೋದನೆ ಕೊಟ್ಟು ಮಾಡಿಸಲಾಗ್ತಾ ಇದೆ ಅನ್ನೋ ಕಟು ಸತ್ಯವನ್ನ ಹೇಳಿದ್ದು ಅಂಬೇಡ್ಕರ್ ಮಾತ್ರ. ಅಂಬೇಡ್ಕರ್ ಅವರು ಹಿಂದೂ ಧರ್ಮದ ಬಗ್ಗೆ ಬೇಸರ ಬಂದು ಧರ್ಮ ತೊರೆದು ಹೋದ್ರು ಅನ್ನೋದನ್ನ ತುಂಬಾ ಜೋರಾಗಿ ಹೇಳ್ತಾರಲ್ವಾ ಹಿಸ್ಟೋರಿಯನ್ಸ್. ಆದ್ರೆ ಅಂಬೇಡ್ಕರ್ ಯಾಕೆ ಮುಸ್ಲಿಂ ಧರ್ಮಕ್ಕೋ ಕ್ರಿಶ್ಚಿಯನ್ ಧರ್ಮಕ್ಕೋ ಹೋಗ್ಲಿಲ್ಲ? ಇದನ್ನ ಯಾಕೆ ಹಿಸ್ಟೋರಿಯನ್ಸ್ ಹೇಳೋದಿಲ್ಲ? ಅಂಬೇಡ್ಕರ್ ಅವರು ಮುಸಲ್ಮಾನ ಸಮಾಜದಲ್ಲಿರೋ ಜಾತಿ ಪದ್ಧತಿ ಬಗ್ಗೆ ಕ್ಲಿಯರ್ ಆಗಿ ಮಾತಾಡಿದ್ರು. ಅಲ್ಲಿ ಕೂಡ ಅಶ್ರಫ್, ಅರ್ಜಲ್, ಅಜ್ಲಾಫ್ ಹೀಗೆ ಮೇಲ್ವರ್ಗ ಕೆಳವರ್ಗ ಅನ್ನೋದು ಪ್ರಬಲವಾಗಿ ಇರೋದನ್ನ ಹೇಳಿದ್ರು. ಅದಕ್ಕೆ ಅವರು ಹಿಂದೂ ಧರ್ಮವನ್ನ ಬಿಟ್ಟು ಬೌದ್ಧ ಧರ್ಮ ಸೇರಿದ್ದು. ಆಕ್ಚುಲಿ ಅವರಿಗೆ ಇಸ್ಲಾಂ ಧರ್ಮಕ್ಕೆ ಸೇರೋದಕ್ಕೆ ಹೈದರಾಬಾದ್ ನಿಜಾಮನಿಂದ ಐದು ಕೋಟಿ ರೂಪಾಯಿಗಳ ಆಫರ್ ಕೂಡ ಬಂದಿತ್ತು. ಆದ್ರೆ ಅಂಬೇಡ್ಕರ್ ಮಾತ್ರ ಇಸ್ಲಾಂ ಕಡೆ ಒಲವು ತೋರಿಸ್ಲೇ ಇಲ್ಲ. ಯಾಕಂದ್ರೆ ಅವರಿಗೆ ಭಾರತ ಈ ತರಹ ಕನ್ವರ್ಷನ್ಗಳಿಂದ ಮುಸ್ಲಿಂ ರಾಷ್ಟ್ರ ಆಗೋದಾಗ್ಲಿ, ಬಾಂಗ್ಲಾ ಪಾಕಿಸ್ತಾನಿಗಳ ತರಹ ಭಾರತವನ್ನ ಒಡೆಯೋದಾಗ್ಲಿ ಇಷ್ಟ ಇರಲಿಲ್ಲ. ವೀಕ್ಷಕರೇ, ಅಂಬೇಡ್ಕರ್ ಅವರ ಇಂತಹ ಸಾಕಷ್ಟು ವಿಚಾರಗಳನ್ನ ಬೇಕಂತಾನೆ ನಮ್ಮ ಇತಿಹಾಸಕಾರರು, ಬುದ್ಧಿಜೀವಿಗಳು, ಭ್ರಷ್ಟ ಮೀಡಿಯಾಗಳು ಮುಚ್ಚಿಡ್ತಾ ಬಂದ್ರು. ಯಾಕಂದ್ರೆ ಅವರಿಗೆ ಹಿಂದೂಗಳನ್ನ ಜಾತಿ ಹೆಸರಲ್ಲಿ ಒಡಿಬೇಕಿತ್ತು. ಅದಕ್ಕೆ ಅಂಬೇಡ್ಕರ್ ಅವರು ಹೇಳಿರೋ ಮಾತುಗಳನ್ನ ತಮ್ಗೆ ಬೇಕಾದಷ್ಟು ಮಾತ್ರ ಬಳಸ್ಕೊಂಡ್ರು. babasahebambedkar ಅವರಂತಹ ಮಹಾನ್ ಮಾನವತಾವಾದಿಯ ವಿಚಾರವಾದಿಯ ಮಾತುಗಳನ್ನ ತಿರುಚೋದಾಗ್ಲಿ, ಅರ್ಧ ಸತ್ಯಗಳನ್ನ ಮಾತ್ರ ಇಂದಿನ ಜನರೇಷನ್ಗೆ ತಿಳಿಸೋದಾಗ್ಲಿ, ಅದು ಈ ದೇಶಕ್ಕೆ ಮತ್ತು ಅಂಬೇಡ್ಕರ್ಗೆ ಮಾಡೋ ಘೋರ ಅಪಮಾನ ಅಲ್ವಾ? ಈಗ್ಲಾದ್ರೂ ಸತ್ಯವನ್ನ ಜನ ಅರ್ಥ ಮಾಡ್ಕೋತಾರ? ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.